ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ ಅಮ್ಮನವರ ವಿರಾಟ್ ರೂಪ ದರ್ಶನ ಮಾಡಿಸುವ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ತೊಂಬತ್ತೆರಡರಿಂದ ತೊಂಬತ್ತೊಂಬತ್ತನೆಯ ಶ್ಲೋಕದವರೆಗೂ ಶ್ರೀ ಶಂಕರರು ಎಂಟು ಶ್ಲೋಕಗಳಲ್ಲಿ ತಾಯಿಯ ವಿರಾಟ್ ರೂಪದರ್ಶನ ಮಾಡುತ್ತಿದ್ದಾರೆ, ನಮಗೂ ಮಾಡಿಸುತ್ತಿದ್ದಾರೆ. ಹಿಂದಿನ ಅಧ್ಯಾಯಗಳಲ್ಲಿ ಅಮ್ಮನವರ ಶರೀರ ಸೌಂದರ್ಯ ಎನ್ನುವ ನೆಪದಲ್ಲಿ ಆ ತಾಯಿಯ ಮಂತ್ರರೂಪ ಶರೀರದ ಸಾಕ್ಷಾತ್ಕಾರ ಮಾಡಿಸಿದರು. ಈ ಅಧ್ಯಾಯದಲ್ಲಿ ಆ ಜಗನ್ಮಾತೆ ಕುಳಿತುಕೊಳ್ಳುವ ಮಂಚ ಮೊದಲು ಮಾಡಿ ವಿವಿಧ ರೂಪಗಳಲ್ಲಿ ಆ ತಾಯಿಯ ವಿರಾಟ್ ರೂಪವನ್ನು ಸಾಕ್ಷಾತ್ಕರಿಸಿ ಕೊಡುತ್ತಿದ್ದಾರೆ. ಶ್ಲೋಕ ತೊಂಬತ್ತೆರಡು, ಅಮ್ಮನವರ ಕುಳಿತುಕೊಳ್ಳುವ ಮಂಚದ ಮಹಿಮೆ.
ಗತಾಸ್ತೆ ಮಂಚತ್ವಂ ದ್ರುಹಿಣಹರಿರುದ್ರೇಶ್ವರಭೃತಃ ಶಿವ ಸ್ವಚ್ಛ ಛಾಯ ಘಟಿತಕಪಟ ಪ್ರಚ್ಛದಪಟ ತ್ವದೀಯಾನಾಂ ಭಾಸಾಂ ಪ್ರತಿಫಲನರಾಗ ಋಣತಯ ಶರೀರಿ ಶೃಂಗಾರೋ ರಸ ಇವ ದೃಶಾಂ ದೋಗ್ಧಿ ಕುತುಕಂ.
ಅರ್ಥ: ಹೇ ಜಗನ್ಮಾತೆ ಭಗವತಿ, ಬ್ರಹ್ಮ ವಿಷ್ಣು ರುದ್ರ ಈಶ್ವರರೆನ್ನುವ ಪ್ರಪಂಚ ಪಾಲನಾಧಿಕಾರವುಳ್ಳ ನಾಲ್ಕು ಜನ ಮಹೇಶ್ವರ ತತ್ವದಲ್ಲಿ ಅಂತರ್ಗತರಾದವರು. ಅವರು ನಾಲ್ಕು ಜನ ನೀನು ಅಧಿಷ್ಠಿಸಿರುವ ಮಂಚದ ಅಥವಾ ಸಿಂಹಾಸನದ ನಾಲ್ಕು ಕಾಲುಗಳಾಗಿದ್ದಾರೆ. ನಿನ್ನ ಪತಿಯಾದ ಸದಾಶಿವ ಅತಿ ಬೆಳ್ಳಗಿರುವ ಕಾಂತಿಯುಳ್ಳವನು, ನಿರಂತರ ನಿನ್ನ ಸಾನ್ನಿಧ್ಯವನ್ನು ಕೋರುವವನಾದ್ದರಿಂದ ಶಿವ ಶಕ್ತಿಯರು ಅಭೇದ ಎನ್ನುವ ಭಾವವಿರುವವನು. ಆತನು ನಿನ್ನ ಮಂಚದ ಮೇಲೆ ಹಾಸುವ ಹೊದಿಕೆಯಾಗಿ ನಿನ್ನ ಶರೀರ ಅರುಣ ವರ್ಣವನ್ನು ತನ್ನ ಶುದ್ಧ ಸ್ಫಟಿಕ ಕಾಂತಿಯ ಶರೀರದಲ್ಲಿ ಪ್ರತಿಫಲಿಸಿಕೊಂಡು ನಿನ್ನಲ್ಲಿನ ಶೃಂಗಾರ ರಸವು ಅಂದರೆ ಕೆಂಪು ಬಣ್ಣವು ಮೂರ್ತಿಭವಿಸಿ ಸದಾಶಿವ ರೂಪವಾಗಿತೇನೋ ಎನ್ನುವಂತಿದ್ದಾನೆ. ಈ ಈ ಶ್ಲೋಕದಲ್ಲಿ ಜಗನ್ಮಾತೆ ಕುಳಿತುಕೊಳ್ಳುವ ಮಂಚದ ನಾಲ್ಕು ಕಾಲುಗಳಾಗಿ ಬ್ರಹ್ಮ ವಿಷ್ಣು ರುದ್ರ ಈಶ್ವರರು ಇದ್ದಾರೆಂದು ಶ್ರೀ ಶಂಕರರು ವರ್ಣಿಸುವುದರಲ್ಲಿ ಸೃಷ್ಟಿ ಸ್ಥಿತಿ ಲಯ ಮತ್ತು ದಿಕ್ಕುಗಳು ಅಂದರೆ ದಿಕ್ಪಾಲಕರು ಅಧಿಕಾರಿಗಳು ಸೇರಿದಂತೆ ನಾಲ್ವರು ಆ ತಾಯಿಯ ಶಕ್ತಿಯ ಒಂದಾನೊಂದು ರೂಪಗಳೇ ಆಗಿದ್ದಾರೆಂದು ಭಾವನೆ.
ಪಂಚಬ್ರಹ್ಮಾಸನಾಸೀನ ಎಂದು ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿ ಹೇಳಿದಂತೆ ಪಂಚಬ್ರಹ್ಮರೇ ಆಸನವಾಗಿ ಉಳ್ಳ ತಾಯಿ ಆಕೆ. ಸದಾಶಿವ ಪರಮಶಿವ ಆಕೆಯ ಗಂಡ, ಆಕೆಯ ಮಂಚಕ್ಕೆ ಹೊದಿಕೆಯಾಗಿದ್ದಾನೆ. ಅಂದರೆ ಸ ಶಿವಶಕ್ತಿಗಳ ಸಮೈಕ್ಯ ರೂಪವನ್ನು ಪರೋಕ್ಷವಾಗಿ ವರ್ಣಿಸಿದರು ಆಚಾರ್ಯರು. ಭೂಪುರತ್ರಯ ನಾಲ್ಕು ದ್ವಾರಗಳು ಎಂದು ಹೇಳಲ್ಪಡುವ ಶ್ರೀಚಕ್ರ ರಚನೆಯಲ್ಲಿನ ಒಂಬತ್ತನೆಯ ಚಕ್ರವಾಗಿ ಈ ಮಂಚವನ್ನು ಊಹೆ ಮಾಡಿಕೊಳ್ಳುವುದಾದರೆ ನಾಲ್ಕು ವೇದಗಳು ಆ ಕಾಲುಗಳು. ಬಿಂದು ತ್ರಿಕೋಣ ರೂಪಿಣಿಯಾದ ಅಮ್ಮನವರ ಸ್ವರೂಪಕ್ಕೆ ಆಲಂಬನವಾಗಿರುವ ಸದಾಶಿವ ಜಗನ್ಮಾತೆಯರ ಪರಸ್ಪರ ವಿಲೀನತೆ. ಸದಾಶಿವ ಹೊದಿಕೆಯಾಗುವುದು, ಆ ತಾಯಿಯ ದೇಹ ದೇ ಕೆಂಪು ದೇಹ ಕಾಂತಿ ಆ ಸ್ವಾಮಿಯ ಶರೀರದಲ್ಲಿ ಪ್ರತಿಫಲಿಸುವುದು ಎಂದರೆ ಪ್ರಕಾಶ ಸ್ವರೂಪನಾದ ಶಿವ ವಿಮರ್ಶ ರೂಪಿಣಿ ಅಮ್ಮನವರು ಇಬ್ಬರಿಗೂ ಇರುವ ಸಮೈಕ್ಯತೆಯೇ ಈ ಸೃಷ್ಟಿಯೆಲ್ಲವೂ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.